ಹಾಯ್, ಹೆಲೋ, ನಮಸ್ಕಾರ. Welcome back to YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ರೆಸಿಪಿ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ ಇವತ್ತಿನ ರೆಸಿಪಿ ವ್ಲಾಗ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಅವರೇಕಾಳು ವಡೆ. ಸ್ವಲ್ಪ ವಿಶೇಷವಾಗಿ ಅವರೇಕಾಳು ವಡೆನ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಈಗಂತೂ ಅವರೇಕಾಳು ಸೀಸನ್ ನಡೀತಾ ಇದೆ. ಅವರೇಕಾಳನ್ನ ಉಪಯೋಗಿಸಿ ವಿಧ ವಿಧವಾದಂತಹ ಅಡುಗೆಗಳನ್ನ ಮಾಡ್ತೀವಿ. ವಡೆ ಮಾಡೋದು ಸ್ವಲ್ಪ ವಿರಳ. ಹಾಗಾಗಿ ವಡೆನ ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳಿ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಸೊ ಹೋಪ್ you ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಗೊತ್ತಲ್ಲ, ಒಂದು ಪುಟ್ಟ ಲೈಕ್, ಶೇರ್, ಕಮೆಂಟ್. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಸೊ ಸೀಸನಲ್ಲಿ ಬರುವಂಥ ಎಲ್ಲ ಫುಡ್ನು ತೊಗೊಳ್ತಾ ಇರಬೇಕು. ಅದರಲ್ಲಿ ಅವರೆಕಾಳು ಸೀಸನ್ ಕೂಡ ಒಂದು. ಸೊ ಅವರೆಕಾಳು ಬಂದು ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಸೊ ಎಸ್, ಇವತ್ತಿನ ಅವರೆಕಾಳು ವಡೆ ರೆಸಿಪಿನ ಶುರು ಮಾಡೋಣ ಅಲ್ಲ. ಸೊ ಮೊದಲಿಗೆ ಈಗ ಅವರೆಕಾಳು ವಡೆ ಮಾಡೋದಕ್ಕೆ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗ್ಬೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಸೊ ತುಂಬ ಏನು ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಲ್ಲ, ಸ್ವಲ್ಪ ಪ್ರಮಾಣದಲ್ಲೇ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿ ರುಚಿಯಾಗಿ ತುಂಬ ಗರಿ ಗರಿಯಾಗಿ, ಅದರಲ್ಲೂ ಈ ಚಳಿಗಾಲದಲ್ಲಿ ಅವರೆಕಾಳು ವಡೆ ಮಾಡ್ಕೊಂಡು ತಿಂತಿದ್ರೆ ಆಹಾ ತುಂಬ ಚೆನ್ನಾಗಿರುತ್ತೆ. ಸೊ ಈ ಅವರೆಕಾಳು ವಡೆ ಮಾಡೋದಕ್ಕೆ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ಹೇಳಿ ಒಮ್ಮೆ ನೋಡ್ಕೊಂಬರೋಣ. ಅವರೆಕಾಳು ವಡೆ ಮಾಡೋದಕ್ಕೆ ಇಲ್ಲಿ ನಾನು ಒಂದು ಅರ್ಧ ಕೆ ಜಿಯಷ್ಟು ಅವರೆಕಾಳು ತೊಗೊಂಡಿದ್ದೀನಿ. ಜೊತೆಗೆ ನಾನು ಇಲ್ಲಿ ಕಡಲೆಬೇಳೆನ 1.5 ಗಂಟೆ ಟೈಮ್ ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ಜೊತೆಗೆ ಇಲ್ಲಿ ಇದಕ್ಕಿದ ಬೇಳೆ ಕೂಡ ತೊಗೊಂಡಿದ್ದೀನಿ ಒಂದು ಬೌಲಷ್ಟು. ಹಾಗೆ ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿನ ವಡೆನಲ್ಲಿ ಎಷ್ಟು ಸೇರಿಸ್ತೀವಿ ಅಷ್ಟು ರುಚಿಯಾಗಿರುತ್ತೆ. ಹಾಗೆ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಿಮಗೆ ಪುದೀನ ಫ್ಲೇವರ್ ಇಷ್ಟ ಆಗುತ್ತೆ ಅನ್ನೋದಾದರೆ ಪುದೀನ ಕೂಡ ಆ್ಯಡ್ ಮಾಡ್ಕೋಬೋದು. ಚಕ್ಕೆ ಲವಂಗದ ಪುಡಿ, ಸ್ವಲ್ಪ ಅರಿಶಿನ, ಒಂದು 3 ಹಸಿರು ಮೆಣಸಿನ್ಕಾಯಿ, ಹಾಗೆ ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಜೀರಿಗೆ ಮತ್ತು ಮೆಣಸನ್ನು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ನೀವು ಸ್ವಲ್ಪ ಹೋಮ್ ಕಾಳು ಕೂಡ ಸೇರಿಸ್ಕೊಬೋದು. ಹಾಗೆ ಇನ್ನೊಂದು, ಈ ವಡೆನಲ್ಲಿ ಆಗಲಿ ಬಜ್ಜಿ ಬೋಂಡಗಳಲ್ಲಾಗಲಿ ನಾನು ಯಾವುದೇ ಬಜ್ಜಿ ಬೋಂಡ ಮಾಡಿದ್ರು ಹಿಂಗನ್ನು ಸೇರಿಸ್ಕೊತೀನಿ. ಹಿಂಗೆ ಹಾಕೋದ್ರಿಂದ ಒಂದು ಬೇರೆ ಥರನೇ ಫ್ಲೇವರ್ ಚೆನ್ನಾಗಿರುತ್ತೆ, ಟೇಸ್ಟಿ ಕೂಡ ಆಗಿರುತ್ತೆ. ಹಾಗಾಗಿ ನಾನು ಹಿಂಗನ್ನು ಕೂಡ ಆ್ಯಡ್ ಮಾಡ್ತೀನಿ. ಇದು ನೀವು ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಸೊ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸಿ ಇವಾಗ ಯಾವ ಥರ ಅವರೆಕಾಳು ವಡೆನ ಕ್ವಿಕ್ಕಾಗಿ ಮಾಡ್ಕೋಬೋದು ಅಂತ ಹೇಳಿ ನೋಡ್ಕೊಳ್ಳೋಣ. ಸೊ ಎಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸ್ನಲ್ಲಿ ರುಚಿಯಾದಂತಹ ಅವರೆಕಾಳು ವಡೆ ಯಾವ ರೀತಿ ರೆಡಿ ಆಗುತ್ತೆ ಅಂತ ಹೇಳಿ ಫಟಾಫಟ್ ನೋಡ್ಕೊಂಬಂದ್ಬಿಡೋಣ. ಸೊ ಮೊದಲಿಗೆ ನಾನು ಒಂದು ಜಾರ್ನ ತೊಗೊಂಡಿದ್ದೀನಿ. ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ಜಾರ್ನಲ್ಲಿ ನಾನು ಜೀರಿಗೆ, ಮೆಣಸು, ಚಕ್ಕೆ ಲವಂಗದ ಪುಡಿ, ಅರಿಶಿನ, ಹಾಗೆ ಹಸಿರು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಏನು ಕರ್ಬೇವಿನ ಸೊಪ್ಪು ಏನು ಇಟ್ಕೊಂಡಿದ್ವಿ ಮಸಾಲೆ ಪದಾರ್ಥಗಳು, ಇದಿಷ್ಟನ್ನು ಕೂಡ ತರಿ ತರಿಯಾಗಿ ಇವಾಗ ರುಬ್ಕೊಬೇಕು. ತುಂಬ ನುಣ್ಣಗಾಗಬಾರ್ದು, ತರಿ ತರಿಯಾಗಿ ರುಬ್ಕೋಬೇಕು.
ಸೊ ನೋಡ್ತಾ ಇರ್ಬೋದು, ಇವಾಗ ಮಸಾಲೆನ ನಾನು ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಆದಷ್ಟು ಮಸಾಲೆಗೆ ಜಾಸ್ತಿ ನೀರನ್ನು ಸೇರಿಸದೆ ರುಬ್ಕೊಳ್ಳೋದು ಒಳ್ಳೆಯದು. ಇವಾಗ ಅದೇ ಜಾರ್ನಲ್ಲಿ ನಾವು ನೆನೆ ಹಾಕಿ ಇಟ್ಕೊಂಡಿದ್ದಂಥ ಕಡಲೆಬೇಳೆನೂ ಕೂಡ ಅದನ್ನು ಕೂಡ ತರಿ ತರಿಯಾಗಿ, ತುಂಬ ಸಣ್ಣದಾಗಿ ರುಬ್ಬಕ್ಕೆ ಹೋಗಬಾರ್ದು, ತರಿ ತರಿಯಾಗಿ ಅದನ್ನು ಕೂಡ ಇವಾಗ ರುಬ್ಕೊಂಡಿದ್ದೀನಿ. ಇವಾಗ ಅದೇ ಜಾರ್ನಲ್ಲಿ ಅವರೆಕಾಳನ್ನು ಕೂಡ ತರಿ ತರಿಯಾಗಿ ರುಬ್ಕೋಬೇಕು. ಇದಕ್ಕೆ ಸ್ವಲ್ಪ ಪ್ರಮಾಣದಲ್ಲೂ ನೀರು ಹಾಕಬಾರ್ದು, ಇಲ್ಲಾಂದರೆ ಅದು ಎಣ್ಣೆಯಲ್ಲಿ ಬಿಟ್ಟಾಗ ಬಿಟ್ಕೊಂಡ್ಬಿಡುತ್ತೆ. ಸೊ ನೋಡ್ತಾ ಇರ್ಬೋದು, ಇವಾಗ ಕಡಲೆಬೇಳೆ ಮತ್ತು ಅವರೆಕಾಳು ಮಸಾಲೆ ಎಲ್ಲವನ್ನು ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಈಗ ರುಬ್ಬಿಟ್ಕೊಂಡಿರುವಂಥ ಎಲ್ಲ ಮಸಾಲೆಗಳ ಜೊತೆಗೆ ನಾನು ಆವಾಗಲೇ ತೋರಿಸ್ದೆ ಇದ್ಕಿದ ಬೇಳೆ. ಈ ಇದ್ಕಿದ ಬೇಳೆನ ನಾನು ರುಬ್ಬಲ್ಲ, ಡೈರೆಕ್ಟ್ ನಾವೇನು ರುಬ್ಬಿಟ್ಕೊಂಡಿದ್ದೀವಿ ಹಿಟ್ಟಿದೆಯಲ್ಲ, ಹಿಟ್ಟಿಗೆ ಹಾಗೆ ಹಾಕ್ತೀನಿ. ಆದಷ್ಟು ಇದು ಉಂಡೆ ಇರುತ್ತಲ್ಲ, ಸೊ ಅದನ್ನು ಬೇಳೆ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ತಿನ್ನಬೇಕಾದ್ರೆ ಬಾಯಿಗೆ ಸಿಗುತ್ತೆ. ಸೊ ಹಾಗಾಗಿ ಟೇಸ್ಟ್ ವೈಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಹಾಗೆ ಮೇಲೆ ಇದ್ಕಿದ ಬೇಳೆನ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಕಟ್ ಮಾಡಿ ಇಟ್ಕೊಂಡಿದ್ದಂಥ ಈರುಳ್ಳಿನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ನಾನು ಹಿಂಗನ್ನು ಕೂಡ ಹಾಕ್ತಾಯಿದ್ದೀನಿ. ಸೊ ಹಿಂಗೆ ಹಾಕೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನೀಟಾಗಿ ಕೈನಲ್ಲೇ ಮಿಕ್ಸ್ ಮಾಡಬೇಕು. ಸೊ ಅದು ಇದಕ್ಕಿದ ಬೇಳೆ ಇರೋದ್ರಿಂದ ಅದು ಎಲ್ಲ ಕಡೆ ಬ್ಲೆಂಡ್ ಆಗಬೇಕು ಪೂರ್ತಿ. ಸೊ ಇವಾಗ ಕರಿಬೇವಿನ ಸೊಪ್ಪು ಬೇಕಿದ್ರೆ ನೀವು ಇನ್ನೂ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೋಬೇಕು. ಇವಾಗ ಅವರೆಕಾಳು ವಡೆ ಮಾಡೋದಕ್ಕೆ ಹಿಟ್ಟು ಕೂಡ ರೆಡಿ ಆಯಿತು. ಎಲ್ಲವನ್ನ ನೀಟಾಗಿ ಕೈನಲ್ಲಿ ಕಲಸಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಒಳ್ಳೆ ಹದವಾಗಿ ಬಂದಿದೆ. ಕೆಲವರು ಮಿಕ್ಸಿನಲ್ಲಿ ರುಬ್ಬಬೇಕಾದ್ರೆ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಸೇರಿಸ್ಕೊಂಡಿರ್ತಾರೆ. ಆವಾಗ ಏನಾದರೂ ಸ್ವಲ್ಪ ತೆಳುವಾಗ್ಬಿಟ್ರೆ ಒಂದು ಟಿಪ್ಸ್ ಏನಂತ ಅಂದರೆ ಅದಕ್ಕೆ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸಿ, ತೆಳುವಾಗಿದ್ರೆ ಅದು ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಇವಾಗ ಒಂದು ಹದದಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ನಾನು ಉಂಡೆ ಮಾಡಿ ಅದನ್ನು ಆ ಒಂದು ವಡೆ ಶೇಪ್ನಲ್ಲಿ ತೆಗ್ದು ತೋರಿಸಿದ್ದೀನಿ. ಸೊ ಇವಾಗ ಅಷ್ಟರಲ್ಲಿ ಎಣ್ಣೆ ಕೂಡ ಬಿಸಿ ಆಗಲಿಕ್ಕೆ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ಇವಾಗ ವಡೆಯನ್ನು ತಟ್ಟಿ ಆದಷ್ಟು ಉರಿನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ವಡೆನ ಬಿಡ್ತಾ ಹೋಗಬೇಕು. ತುಂಬ ಹೈ ಫ್ಲೇಮಲ್ಲಿ ಉರಿನ ಇಟ್ಟಾಗ ಒಳಗಡೆ ಅದು ಬೆಂದಿರಲ್ಲ, ಮೇಲೆ ಮಾತ್ರ ಕಲರ್ ಚೇಂಜ್ ಆಗಿರುತ್ತೆ, ಬೆಂದಿದೆ ಅನ್ನೋ ಥರ ಕಾಣಿಸ್ತಿರುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟು ಆ ವಡೆನ ಬೇಯಿಸೋದ್ರಿಂದ ತುಂಬ ನೀಟಾಗಿ ಕ್ರಿಸ್ಪಿಯಾಗಿ ಬೆಂದು ಬರುತ್ತೆ. ಮತ್ತು ವಡೆನ ಹಾಕಿದ ತಕ್ಷಣ ತುಂಬ ತಿರುವಾಕೋದು ತಕ್ಷಣಕ್ಕೆ ಮಾಡೋಕ್ಕೆ ಹೋಗಬಾರ್ದು, ಬಿಟ್ಕೊಂಡ್ಬಿಡುತ್ತೆ. ಒಂದು ಫ್ಯೂ ಸೆಕೆಂಡ್ಸಲ್ಲಿ ಅಷ್ಟರಲ್ಲೇ ಅದೇ ವಡೆನೇ ಮೇಲೆ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಇವಾಗ ಕಲರ್ ಚೇಂಜ್ ಕೂಡ ಆಗ್ತಾ ಇದೆ. ಸೊ ಇವಾಗ ಇದು ಮೀಡಿಯಮ್ ಫ್ಲೇಮಲ್ಲಿ ತುಂಬ ನೀಟಾಗಿ ಬೆಂದಿದೆ. ಸೊ ಟೇಸ್ಟ್ ವೈಸು ಅಷ್ಟೇ ತುಂಬಾ ಚೆನ್ನಾಗಿತ್ತು. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಲೇಬೇಕು. ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಹೇಗಿತ್ತು ಅಂತ ಹೇಳಿ ನನಗೆ ತಿಳಿಸ್ಬೇಕು.
ಸೊ ಫೈನಲಿ ಅವರೆಕಾಳು ವಡೆ ತುಂಬಾ ಬೇಗ ಆಗೋಯ್ತು. ಅಷ್ಟೇ ರುಚಿಯಾಗಿ ಗರಿ ಗರಿಯಾಗಿ ಕೂಡ ಇತ್ತು. ಯೂಶಲಿ ನಾವು ಮನೆಯಲ್ಲಿ ಒಂದು ಥರ ಅಥವಾ ಎರಡು ಥರ ವಡೆ ಮಾಡ್ಕೊಂಡು ತಿನ್ನೋ ಸಹಜನೇ. ಈ ಥರ ಅವರೆಕಾಳು ಸೀಸನ್ ಇದ್ದಾಗ ಈ ಥರ ಒಂದು ಸಲ ಅವರೆಕಾಳು ವಡೆ ಮಾಡ್ಕೊಂಡು ತಿಂದು ನೋಡಿ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ಅವರೆಕಾಳು ಸೀಸನ್ ಬಂತು ಅಂದರೆ ನಮ್ಮ ಕಡೆ ಅಂತೂ ಅವರೆಕಾಳು ಹುರ್ಗಾಳಂತೂ ತುಂಬಾ ಫೇಮಸ್. ಎಲ್ಲರ ಮನೆಯಲ್ಲೂ ತಿಂಗ್ಳಾನ್ಗಟ್ಲೆಗಾಗುವಷ್ಟು ಅವರೆಕಾಳು ಹುರ್ಗಾಳನ್ನು ಮಾಡಿ ಇಟ್ಕೊತೀವಿ. ನಿಮಗೂ ಯಾರಿಗಾದರೂ ಅವರೆಕಾಳು ಹುರ್ಗಾಳು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ಬೇಕು ಅನ್ನೋದಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಓಕೆ, ಇವತ್ತಿನ ರೆಸಿಪಿ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ನನಗೆ ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಮತ್ತೆ ಹೊಸ ವ್ಲಾಗ್ನ ಸಿಗ್ತೀನಿ. ಅಲ್ಲಿವರೆಗೂ thank you for watching. ನಮಸ್ಕಾರ.